Hello guys, welcome back to my YouTube channel. ನೋಡ್ರಿ, ಇವತ್ತಿನ ವ್ಲಾಗ್ ಒಳಗೆ ನಿಮ್ಮೆಲ್ಲರ ಜೊತೆನೂ ನಮ್ಮ ತಮ್ಮನ ಮದ್ವಿದು ಒಳಕಲ್ ಪೂಜೆ ವ್ಲಾಗ್ನ ಶೇರ್ ಮಾಡ್ಕೊಳತ್ತೀನಿ. ಒಳಕಲ್ ಪೂಜೆ ಅಂದ್ರೆ ಬೇರೆ ಕಡೆ ಎಲ್ಲ ಬಳೆ ಶಾಸ್ತ್ರನೂ ಅಂತಾರೆ ನೋಡ್ರಿ. ಸೊ ಅದೇ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ಆ್ಯಂಡ್ ಇವತ್ತು ನೋಡ್ರಿ, ಎಲ್ಲರೂ ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಆಗೀವಿ. ರೆಡಿಯಾಗಿ ಆಂಜನೇಯನ ಗುಡಿಗೆ ಹೋಗಕ್ಕೆ ರೆಡಿಯಾಗಿ ಹೊರಗಡೆ ನಿಂತೀವಿ. ಮದುಮಗನೂ ರೆಡಿ ಆಗ್ಯಾನ. ಆಮೇಲೆ ಇಲ್ಲಿ ಬೇಂಡ್ ಬಾಜಾದವರು ಬಂದು ಕುಂತಾರ ನೋಡ್ರಿ. ಮತ್ತು ಈ ಕಡೆ ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ ಅವರು ಬಂದು ವೇಟ್ ಮಾಡಕತ್ತಾರ. ಇವತ್ತು ಆಂಜನೇಯನ ಗುಡಿಗೆ ಮದುಮಗನಿಗೆ ಕರ್ಕೊಂಡು ಹೋಗಿ ಮ್ಯಾಗ ಶಾಲ್ ಹಾಕಿ ಮದುಮಗನಿಗೆ ಕರ್ಕೊಂಡು ಹೋಗಿ ಅಲ್ಲೊಂದು ಸ್ವಲ್ಪ ಸಣ್ಣ ಪೂಜೆ ಇರ್ತೈತ್ರಿ. ಸೊ ಅದನ್ನು ಮಾಡ್ಕೊಂಡು ಬರೋದೈತಿ. ಊದಿಸ್ಕೋತ ಬಾರಿಸ್ಕೋತ ಹೋಗಿ ಆಂಜನೇಯನ ಗುಡಿ ತನಕ ಹೋಗಿ ಬರೋದೈತಿ. ಆ್ಯಕ್ಚುಲಿ ಗುಡಿಗೆ ಹೋಗಿ ಬರೋ ತನಕ ಯಾವುದೂ ವಿಡಿಯೋ ಇಲ್ರಿ ನಮ್ಮ ಹತ್ರ. ವಿಡಿಯೋಸ್ ಯಾರೂ ಮಾಡ್ಕೊಂಡೇ ಇಲ್ಲ. ನಾ ಯಾಕಂದ್ರೆ ನಾನೇ ಆರತಿ ಹಿಡ್ದಿದ್ದಾರೆ ಇಲ್ಲಿ. ಹಾಗಾಗಿ ನನ್ನ ಮೊಬೈಲ ಮನೆಯೊಳಗೆ ಇಟ್ಟು ಹೋಗಿದ್ವಿ ಅನ್ಕೋತೀವಿ. ಸೊ ಹಂಗಾಗಿ ಯಾರೂ ವಿಡಿಯೋ ಮಾಡ್ಕೊಂಡಿಲ್ಲ. ಹೆಂಗೂ ವಿಡಿಯೋಗ್ರಾಫರ್ ಕಡೆ ವಿಡಿಯೋಸ್ ಇರತ್ತಾವಲ್ಲ ಅಂಥೇಳಿ ನಾವು ಯಾರೂ ವಿಡಿಯೋ ಮಾಡ್ಕೊಂಡೇ ಇಲ್ಲ ಕ್ಯಾಪ್ಚರ್. ಬಟ್ ವಿಡಿಯೋಗ್ರಾಫರ್ ಇನ್ನೂ ವಿಡಿಯೋಸ್ ಕೊಟ್ಟಿಲ್ಲ. ಹಾಗಾಗಿ ವಿಡಿಯೋ ಭಾಳ ಲೇಟ್ ಆಗ್ಯಾವ ಆಲ್ರೆಡಿ, ಎಲ್ಲರೂ ಕೇಳಾಕತ್ತೀರಿ ಅಂಥೇಳಿ. ಅದ್ರ ಬದಲಿ ಫೋಟೋಸ್ ಅಟ್ಯಾಚ್ ಮಾಡೀನಿ ನೋಡ್ರಿ. ಇವೆಲ್ಲನೂ ಗುಡಿಗೆ ಹೋಗೋ ತನಕ ಆಮೇಲೆ ಬರೋ ತನಕ ಎಲ್ಲ ಫೋಟೋಸ್ ಎಷ್ಟು ಅದಾವಲ್ಲ ಅಷ್ಟು ಹಾಕಾತೀನಿ. ಎಲ್ಲರೂ ನಡ್ಕೋತೀಗ ಹೊಂಟೀವಿ. ನಾನು ನೋಡ್ರಿ ದಂಡಿ ಕಟ್ಕೊಂಡು ಆರತಿ ಹಿಡ್ಕೊಂಡಿನಿ. ಮ್ಯಾಗ ಶಾಲ್ ಹಾಕಿ ನಾಲ್ಕು ಸೈಡ್ ಕಟ್ಗೆ ಹಾಕಿ ಹಿಡ್ಕೊಂಡು ನಿಂತಾರೆ. ನಡುವ ಮದುಮಗ ನಿಂತಾನ. ಸೊ ಈ ರೀತಿಯಾಗಿ ನಾವು ಹಿಂಗೆ ಉದಿಸ್ಕೋತ ಬಾರಿಸ್ಕೋತ ಗುಡಿ ತನ ಹೋಗಿ ಅಲ್ಲೊಂದು ಸಣ್ಣ ಪೂಜೆ ಇರ್ತದ್ರಿ. ಅವು ಮೊನ್ನೆ ಲಾ ಮೊನ್ನೆ ವ್ಲಾಗ್ ಒಳಗೆ ತೋರ್ಸಿಲ್ಲ ನಿಮಗೆ ಇವು ಗಡಿಗೆಗಳು. ಸೊ ಇವನ್ನಿಟ್ಟು ಆಮೇಲೆ ತೋರಣ ನೋಡ್ರಿ. ತೋರಣ ನಾನೇ ಕಟ್ಟಬೇಕು, ಮಗಳಲ್ಲ ನಾನು. ಸೊ ತೋರಣ ಕಟ್ಟಬೇಕು ನಾನು ನಮ್ಮ ಮನೆಯವ್ರು ಕೂಡಿ ಬಾಗಿಲು ತೋರಣ. ಸೊ ತೊಗೊಂಬಂದೀವಿ ಮೊನ್ನೆ. ಈಗ ಅದನ್ನು ಗುಡಿ ಒಳಗಿಟ್ಟು ಪೂಜೆ ಮಾಡಿ ತೊಗೊಂಡೋಗಿ ಮನೆಗೆ ಕಟ್ಬೇಕು ನೋಡ್ರಿ. ಹಾಗಾಗಿ ಫೋಟೋಸ್ ಎಷ್ಟು ಅದಾವ ಅಟ್ ಅಷ್ಟು ಅಟ್ಯಾಚ್ ಮಾಡೀನಿ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ವಿಡಿಯೋನ ಇಷ್ಟಪಡತ್ತೀರಿ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಬರ್ರಿ ಈಗ ಫೋಟೋಸ್ ಎಷ್ಟು ಹಾಕೀನಿ ಅಂಥೇಳಿ ನೋಡೋಣ ಅಂತೆಲ್ಲ.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಗುಡಿಗಂತೂ ಹೋಗಿ ಬಂದ್ವಿ. ಈಗ ಒಳಗೆ ಬರೋಕ್ಕಿಂತ ಮುಂಚೆ ಈಗ ತೋರಣ ಅದು ಕಟ್ಬೇಕು ನೋಡ್ರಿ. ಆಮೇಲೆ ಹಾಲ್ಗಂಬ ಪೂಜೆ ಮಾಡಬೇಕು. ಹಾಲ್ಗಂಬಕ್ಕೆ ಒಂದು ಪಣತಿ ಇಡ್ಬೇಕು ನೋಡ್ರಿ. ಒಂದು ಗಡ್ಗಿ ಕಟ್ಟಿ ಅದ್ರ ಮೇಲೆ ಪಣತಿ ಇಡಬೇಕು, ದೀಪ ಹಚ್ಬೇಕು ಮಾರ್ನಿಂಗ್ ಆಮೇಲೆ ಸಾಯಂಕಾಲ ಎರಡೂ ಟೈಮ ನಾವು ಮದ್ವೆ ಆಗೋತನ ಐದು ದಿನ ಕಂಪಲ್ಸರಿ ದೀಪ ಹಚ್ಬೇಕು ನೋಡ್ರಿ. ಸೊ ಅದನ್ನು ಹಾಲ್ಗಂಬದ ಪೂಜೆ ಅಂತ ಹೇಳಿ ಅಂತೀವಿ. ಆ ಕಡೆ ಹಾಲ್ಗಂಬದ ಪೂಜೆ ಮಾಡತ್ತೀವಿ. ನಮ್ಮ ಮನೆಯವರು ನಾ ಕೂಡ ಮಾಡಬೇಕು. ಆಮೇಲೆ ಏನದು ತೋರಣನೂ ನಾವೇ ಕಟ್ಬೇಕು ನೋಡ್ರಿ, ಗಂಡ ಹೆಂಡ್ತಿ ಇಬ್ಬರು ಸೇರಿ ಕಟ್ಟಬೇಕು. ಸೊ ಹಂಗಾಗಿ ಎಲ್ಲ ತೊಗೊಂಡು ಈಗ ಕಟ್ಟಿದ್ದು ಆಯಿತು. ನೆಕ್ಸ್ಟ್ ನೋಡ್ರಿ ನಮ್ಮ ತಂಗಿ ಫ್ರೆಂಡ್ಸ್ ಅದು ಬಂದಾರ, ಅವರು ಎಲ್ಲ ಗಾರ್ವಾದು ತೊಗೊಂಬಂದಿದ್ರು, ಹಂಗಾಗಿ ಕೊಡಾಕತ್ತಾರ. ಮತ್ತು ನಮ್ಮ ಮನೆಯವ್ರಿಗೆ ನೋಡ್ರಿ ಬಣ್ಣ ಹಾಕ್ಯಾರ ಫುಲ್. ಈ ಥರ ಒಂದು ಪದ್ಧತಿನೂ ಐತಿ, ಆಮೇಲೆ ಕಾಮಿಡಿನೂ ಅನ್ಬೋದು. ಯಾರು ತೋರಣದ ಕಟ್ತಾರ ನೋಡ್ರಿ, ಅಂದ್ರೆ ಮಾಮ ನಮ್ಮ ತಮ್ಮಾಗ ಮಾಮ ನಮ್ಮ ಮನೆಯವ್ರೇ ಆಗ್ಬೇಕಲ್ಲ, ಸೊ ಅವರಿಗೆ ಕಾಡಿಸ್ತಾರ ಹಂಗೆ ಬಣ್ಣದ ಹಾಕಿ. ಸೊ ನಮ್ಮ ಮನೆಯವ್ರಿಗಂತೂ ಫುಲ್ ಬಣ್ಣದಾಗ ಮುಣ್ಗಿಸ್ಬಿಟ್ಟಿದ್ರು, ಕಲರ್ ಹಾಕಿಬಿಟ್ಟಿದ್ರೆಲ್ಲ. ಇಲ್ಲಿ ನಾವು ಒಳಗೆ ಬಂದು ಈಗ ಆರತಿದು ಮಾಡಿ ನಮಸ್ಕಾರ ಮಾಡಾಕತ್ತೀವಿ. ಇದು ನಮ್ಮ ದೇವ್ರ ಮನೆ ನೋಡ್ರಿ. ಕಾಲೋನಿ ಒಳಗೆ ಕ್ವಾರ್ಟರ್ಸ್ ಒಳಗೆ ಇದೇ ಥರ ಇರ್ತಾವಲ್ಲ, ಸೊ ದೇವ್ರ ರೂಮ್ ಇದು.
ಇದು ಒಂದ್ ಸ್ವಲ್ಪ ತೆಗಿರ್ಲ, ಒಣಗಿದ್ದೈತಿ ಇದು, ಹೊಸಾದ್ ಕಟ್ಟದು.
ಗುರು.
ಏ ಹುಡುಗರ್ ಕರಿಯ ದರ್ಶನ.
ಫೈನಲಿ ನಾವು ಗುಡಿಗೆ ಅದು ಹೋಗಿ ಬಂದ್ವಿ. ಬಂದ ಕೂಡಲೇ ನೋಡ್ರಿ ಒಂದು ಸ್ವಲ್ಪ ರೀಲ್ಸರೇ ಮಾಡಿದ್ರಾಯ್ತು ಅಂತ ಹೇಳಿ ವಿಡಿಯೋಗ್ರಾಫರ್ ಕಡೆಯಿಂದ ವಿಡಿಯೋ ಮಾಡ್ಸಕತ್ತಿದ್ವಿ. ಭಾಗ್ಯದ ಬಳೆಗಾರ ಅನ್ನೋ ಸಾಂಗಿಗೆ ಮಾಡ್ಸಕತ್ತಿದ್ವಿ. ವಿಡಿಯೋ ಎಲ್ಲ ಭಾರಿ ಮಸ್ತ್ ಬಂದಾವ್ರಿ. ಬಟ್ ನಮ್ಮ ಬ್ಯಾಡ್ ಲಕ್ ನೋಡ್ರಿ, ವಿಡಿಯೋಸೇ ಇಲ್ಲ. ನಾ ಆ್ಯಕ್ಚುಲಿ ಎಲ್ಲರ ಮದ್ವೆ ಒಳಗೂ ವೇಟ್ ಮಾಡಿ ವಿಡಿಯೋ ಹಾಕ್ತೀನಿ, ಎಲ್ಲ ವಿಡಿಯೋಗ್ರಾಫರ್ ಕೊಟ್ಟಿಂದನ. ಬಟ್ ನಮ್ಮ ತಮ್ಮನ ಮದ್ವೆಗೆ ವಿಡಿಯೋಸ್ ಹಾಕೋಕ್ಕಾಗಲಿಲ್ಲ ಅಂಥೇಳಿ ಒಂದು ಸಣ್ಣ ಬೇಜಾರೈತೆ ನನಗೆ. ಬಟ್ ಮುಂದೆ ಹಾಕ್ತೀನಿ, ಅವ್ರು ಪೂರ್ತಿ ಕಂಪ್ಲೀಟಾಗಿ ಏನು ಎಡಿಟ್ ಮಾಡಿಕೊಡ್ತಾರಲ್ಲ ಅದನ್ನು ಹಾಕಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡ್ರಿ ಈಗ ಅವ್ರಿಗೆ ಒಳಗೆ ಕರ್ಕೊಳಕ್ಕಿಂತ ಮುಂಚೆ ಕಾಲದು ತೊಳೆದು ಒಳಗೆ ಕರ್ಕೊಂಡು ಆಮೇಲೆ ಪೂಜೆ ಮಾಡೋದೊಂದು ರೀಲ್ಸ್ ಮಾಡಾಕತ್ತೀವಿ.
ಸಮರ್ಥನ್ ಕೈಲಿ ಮಾಡ್ಸ. ಏ ಸಮರ್ಥ, ಬಾಯ್ ಅವ್ನು ಟೊಪ್ಪಿಗೆ.
ಈಗ ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ಸು ಬಂದಾರ ನೋಡ್ರಿ. ನಮ್ಮ ಅತ್ತಿಗಳದು ಬಂದಾರ ಬಿಜಾಪುರಿಂದ. ಇನ್ನೇನು ಒಳಕಲ್ ಪೂಜೆ ಚಾಲು ಆಗ್ತದೆ. ಅದಕ್ಕಿಂತ ಮುಂಚೆ ನೋಡ್ರಿ ಮುತ್ತೈದೆಯರಿಗೆ ಕುಡಿಸಿ ಊಟ ಅದು ಮಾಡಿಸ್ತಾರೆ, ಅದಾಗನ ಒಳಕಲ್ ಪೂಜೆ ಮಾಡ್ತಾರೆ. ಮತ್ತು ಮುತ್ತೈತನ ಕುಡುಕಿಂತ ಮುಂಚೆ ಇಲ್ಲಿ ಎಲ್ಲರೂ ಹಸಿರು ಬಳೆ ಹಾಕೊಂಡು ಹೋಗ್ಬೇಕ್ರಿ, ಯಾರ್ಯಾರು ಮುತ್ತೈತನ ಕೂತಿರ್ತಾರಲ್ಲ ಅವರು. ಸೊ ಹಂಗಾಗಿ ಹಸಿರು ಬಳೆ ತೊಗೊಳಕತ್ತೇಳಿ ಬಂದೀವಿ. ಇಲ್ಲಿ ಹನ್ನೊಂದು ಜನಕ್ಕೆ ಮುತ್ತೈತನ ಇಟ್ಟಿತ್ತು ನೋಡ್ರಿ, ಅದ್ರೊಳಗೆ ನಾನು ಒಬ್ಬೇಕಿ. ಈಗ ನಾನು ಹಸಿರು ಬಳಿ ಬಳಿ ತೊಗೊಳಕತ್ತೀನಿ. ಪೂಜಾದು ಮಾಡ್ದೆ ಎಷ್ಟೊತ್ತನ ಬಳಿ ಪೂಜೆ, ಅದಾಗನ ಈಗ ಹಸಿರು ಬಳಿ ತೊಗೊಳಕತ್ತೀನಿ. ಮತ್ತು ನಮ್ಮ ಕಡೆ ಎಲ್ಲ ಐದು ಜನ, ಏಳು ಜನ, ಹನ್ನೊಂದು ಜನ, ಈ ಥರ ಎಲ್ಲ ಇಪ್ಪತ್ತೊಂದು ಜನ, ಎಷ್ಟು ಬೇಕು ಅಷ್ಟು ಜನಕ್ಕೆ ಮುತ್ತೈತನ ಕೂಡಿಸ್ತಾರೆ. ಸೊ ನಮ್ಮ ಮನೆಗೆ ಇಲ್ಲಿ ಹನ್ನೊಂದು ಹನ್ನೊಂದು ಜನ ಕೂಡಿಸಿದ್ವಿ. ಆ್ಯಂಡ್ ಇನ್ನೊಂದು ಏನಂದ್ರೆ ಇವತ್ತಿನ ದಿನ ಅಂದ್ರೆ ಒಳಕಲ್ ಪೂಜೆ ದಿನ ನಾವು ಎಲ್ಲರೂ ಡ್ರೆಸ್ ಕೋಡ್ ಪೈಠಣಿ ಸ್ಯಾರಿನೇ ಮಾಡಿದ್ವಿ ನೋಡ್ರಿ. ಸೊ ಹಂಗಾಗಿ ಎಲ್ಲರೂ ಪೈಠಣಿ ಸ್ಯಾರಿ ಹಾಕೊಂಡಾರ. ಇಲ್ಲಿ ಒಳಕಲ್ ಪೂಜೆ ದಿನ ಎಲ್ಲರೂ ಹಂದ್ರ ಬುತ್ತಿ ತೊಗೊಂಬರ್ತಾರೆ ನೋಡ್ರಿ. ಸೊ ಗಾರ್ವಾನು ಅಂತಾರೆ, ಅದನ್ನು ಕೊಡಾಕತ್ತಾರ ಎಲ್ಲರೂ ಬಂದು. ಕೀರ್ತಿ ಫ್ರೆಂಡ್ಸ್ ಅದು ನೋಡ್ರಿ, ಎಲ್ಲ ಅವರು ತೊಗೊಂಬಂದಿದ್ರು ಗಾರ್ವಾ, ಅವರೂ ಕೊಡಾಕತ್ತಾರ ಮಮ್ಮಿಗೆ ನಮ್ಮ ತಮ್ಮಾಗ ಅದು ಕೂಡಿಸಿ ಕೂಡಿಸಿ ಫುಲ್ ಆಗೈತೆ ನೋಡ್ರಿ ಈಗ ಎಲ್ಲ ಮನೆ. ಇನ್ನು ಇನ್ನು ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ರೆ ಫುಲ್ ಆಗಿತ್ತು, ಅಷ್ಟೊಂದು ಜನ ಬಂದಿದ್ರು. ಆಲ್ರೆಡಿ ವಿಡಿಯೋ ಮುಗಿದು ಭಾಳ ದಿನ ಆಗೈತಿ. ಸೊ ಏನೂ ಮಾಡೋಕ್ಕಾಗಂಗಿಲ್ಲ, ವಿಡಿಯೋ ಇಲ್ಲಾರ್ದಕ್ಕೆ ನಾನು ಇಷ್ಟು ದಿನ ವೇಟ್ ಮಾಡಿ ಮಾಡಿ ಕಡಿಕ ನನ್ನ ಮೊಬೈಲ್ ಒಳಗೆ ಎಷ್ಟು ಅದಾವಲ್ಲ ಅಷ್ಟೇ ಶೇರ್ ಮಾಡ್ಕೊಳಕತ್ತೀನಿ. ಇಲ್ಲಿ ಮುತ್ತೈತನಕ್ಕೂ ಕೂಡ್ಸಿದ್ರು ನೋಡ್ರಿ, ಎಲ್ಲರಿಗೆ ಕರೆಸಿ ಹನ್ನೊಂದು ಜನಕ್ಕೆ ಇಟ್ಟಿದ್ರು. ಆ್ಯಂಡ್ ನಾಗಳೇ ಹೇಳ್ದಂಗೆ ನಿಮಗೆ ಪೈಠಾನಿ ಸ್ಯಾರಿನೇ ಹಾಕೊಂಡಿದ್ವಿ ಎಲ್ಲರೂ, ಎಲ್ಲರಿಗೂ ಹೇಳಿದ್ವಿ. ಸೊ ಎಲ್ಲರೂ ಹಾಕೊಂಬಂದಿದ್ರು, ಅದನ್ನೇ ಫಾಲೋ ಮಾಡಿದ್ರು. ಅದ್ರ ಜೊತೆಗೆ ನತ್ತ ಬುಗುಡಿ ತುರುಬ ಎಷ್ಟು ಚಂದ ನೋಡ್ರಿ ಎಲ್ಲಾನು. ಮಹಾರಾಷ್ಟ್ರಿಯನ್ ಕಡೆ ಎಲ್ಲಾರ ಮುಖದ ಮೇಲೂ ಮಿಂಚಾಕತ್ತಿತ್ತು ಅಂತ ಹೇಳ್ಬೋದು, ಅಷ್ಟೊಂದು ಮಸ್ತ್ ಕಾಣಕತ್ತಿದ್ರು ಎಲ್ಲರೂ. ಆ್ಯಂಡ್ ನಾನು ನೋಡ್ರಿ ಪೈಠಾನಿ ಸ್ಯಾರಿ ಇದೆಲ್ಲ ಕೊಲ್ಹಾಪುರ ಒಳಗೆ ತೊಗೊಂಬಂದೀನಿ. ಕೊಲ್ಹಾಪುರದ ಆಲ್ರೆಡಿ ವಿಡಿಯೋ ಮಾಡಿ ತೋರಿಸಿ ನಿಮಗೆ. ಸೊ ಬುಗುಡಿ ನತ್ತ ಪ್ರತಿಯೊಂದು ನಾನು ಅಲ್ಲೇ ತೊಗೊಂಬಂದಿದ್ದೆ. ಈ ಸ್ಯಾರಿನೂ ಅಲ್ಲೇ ತೊಗೊಂಬಂದೀನಿ. ರೇಷ್ಮಿದೇ ಐತ್ರಿ ಸ್ಯಾರಿ. ನಾಲ್ಕು ಸಾವಿರ ನಾಲ್ಕು ನೂರು ರೂಪಾಯಿ ಕಮ್ಮಿ ಅಷ್ಟೇ, ನಾಲ್ಕು ಸಾವಿರ ಬಿದ್ದಿತ್ತು ಅದಕ್ಕೆ. ಸೊ ಮಸ್ತ್ ಐತ್ರಿ ಸ್ಯಾರಿನೂ. ಉಳ್ಕಿದ್ದವ್ರು ನೋಡ್ರಿ ಎಲ್ಲರೂ ಮಸ್ತ್ ರೆಡಿ ಆಗ್ಯಾರ. ಬರೀ ಈಗ ಮುತ್ತೈತನ ಕುಟ್ಟಕ್ಕೆ ಹಾಕ್ತಾರೆ. ಅಂಥದ್ರಾಗ ನೋಡ್ರಿ ಕರೆಂಟ್ ಒಂದು ಕೈ ಕೊಟ್ಟು ಬಿಟ್ಟಿದ್ದು, ಕರೆಂಟೇ ಬರಲಾಗಿದ್ದು, ಹೋಗುದು ಬರೋದು ಹೋಗುದು ಬರೋದು ಮಾಡತ್ತಿದ್ದು ಪಾಪ ಫೋಟೋಗ್ರಾಫರ್ ಅವ್ರಿಗೆ. ಅದೊಂದು ಪ್ರಾಬ್ಲಮ್ ಆಗಾಕತ್ತಿತ್ತು ಅಲ್ಲಿ ಫೋಟೋ ವಿಡಿಯೋ ಸಲುವಾಗಿ ಕರೆಂಟೇ ಬರಲಾಗಿದ್ದು.
ಮಾಡ್ರಿ.
पार्सल ಮಾಡ್ತೀನಿ.
ಹಿಂಗೆ ತಳಕೊಂದು ಹತ್ಕೊಂಡು ಹೋಗಿ ಬರಲೇನ್ರಿ ಸ್ವಲ್ಪ ನಾರ್ಮಲ್ ಆಗಿ ಅಮ್ಮ.
ಎಸ್ ಎಸ್ ಬಿಚ್ಚ ನೋಡು.
ಬಟ್ಟಿಲಿ ಒತ್ತು ಬಿಡ್ರಿ.
ನಾಲ್ಕು ದಾರ ತಗೋಬೇಕಾಗಿತ್ತು, ದಪ್ಪ ಆಗ್ತಿತ್ತು. ನಾಲ್ಕು ಒಂದೇ ಹಿಡ್ತೀರಿ, ಐದರ ಹಿಡಿಬೇಕಾಗಿತ್ತು ದಾರ.
ಬಿಡ್ರಿ.
ಎಷ್ಟು ಆದವ್ರಿ ಅಕ್ಕ? ಅದ ಅದ ಕೊಡ್ತೀನಿ.
ಸರ್ ನೈ ಫೋನ್
ಇವತ್ತು.
ಮ್ಯಾಚುರಲ್ ತಮ್ಮ ಇದನ್ನ ಒಟ್ಟ ಲಾಸ್ಟಿಗೆ ಒಂದ ತಗೊಳ್ಳೋ ನಾನು ಎಲ್ಲಿ ಯಾವ್ದು ತಗೊಳ ಫೋಟೋ ನೋಡಿ ನೋಡ್ರಿ ಅಂತೇಳಿ. ಹಿಂದೆ ಅರ್ಧ ಇರ್ತೈತೆ ನೋಡಿ, ಫಸ್ಟ್ ಸೆನ್ಸಾರ್ ಇಲ್ಲ.
ಈಗ ಎಲ್ಲರಿಗೂ ಮುತ್ತೈದೆಯರಿಗೆ ಇಲ್ಲಿ ಒಳಗಡೆ ಉಡಿ ಅದು ತುಂಬುದ್ರಿ. ಅದಾಗನ ನಾವು ಮತ್ತೆ ಎದ್ದು ಅಲ್ಲೊಂದು ಸ್ವಲ್ಪ ಹುಗ್ಗಿ ತಿಂದು ಎದ್ದೀಗ ಹೊರಗಡೆ ಬಂದೀವಿ. ಯಾಕಂದ್ರೆ ಒಳಗಡೆ ಫುಲ್ ಶೆಕೆ ಆಗಕತ್ತಿದ್ದು, ಕರೆಂಟ್ ಒಂದು ಹೋಗಿತ್ತಲ್ಲ, ಹಾಗಾಗಿ ಶೆಕೆ ಆಗಕತ್ತಿತ್ತು. ಎಲ್ಲರೇ ಹೊರಗೆ ಬರ್ರಿ ಅಂತ ಹೇಳಿ ಕರೆಯಾಕತ್ರು. ಸೊ ಹಂಗಾಗಿ ಹೆಂಗೂ ಊಟ ನೀಡೋರು ಇರ್ತಾರಲ್ಲ ಹೊರಗಡೆ, ಸೊ ಅವರೇ ಬಾ ಅಂತಂದ್ರು. ಹೊರಗಡೆ ಬಂದೀಗ ಕುಂತೀವಿ ಎಲ್ಲರೂ. ನಮ್ದು ಊಟಾಗನ ಉಳ್ಕಿದ್ದವ್ರು ಈ ಕಡೆ ಮಾಡ್ತಾರೆ ನೋಡ್ರಿ, ನಮಗೆ ತಾಟ ಹಚ್ಚತ್ತಾರ. ಆಲ್ರೆಡಿ ನಾವು ಒಳಗಡೆ ಹುಗ್ಗಿ ತಿಂದು ಬಂದೀವಿ. ಇಲ್ಲಿ ಬಂದು ಮತ್ತೀಗ ಊಟ ಮಾಡ್ತೀವಿ. ಸೊ ಅಡ್ಗೆ ಅಂತೂ ಸಿಕ್ಕಾಪಟ್ಟೆ ವೆರೈಟಿ ಅಡ್ಗೆ ಮಾಡ್ಸಿದ್ರು ನೋಡ್ರಿ. ಹೋಳ್ಗೆ, ಹುಗ್ಗಿ, ಹಪ್ಪಳ, ಆಮೇಲೆ ಚಪಾತಿ, ಎರಡು ಥರ ಬಾಜಿ, ಮಿರ್ಚಿ ಬಜ್ಜಿ. ಸೊ ಭಾಳಷ್ಟು ವೆರೈಟಿ ಊಟ ಅಂತೂ ಇತ್ತು ನೋಡ್ರಿ. ಮಜ್ಜಿಗೆ, ಸೊ ಏನೇನೋ ಭಾಳಷ್ಟು ವೆರೈಟಿ ಮಾಡಿಸಿದ್ರು. ಈಗ ನನಗೆ ಅಷ್ಟೊಂದು ನೆನಪಿಲ್ಲ, ಬಟ್ ಭಾರಿ ಆಗಿತ್ತು ನೋಡ್ರಿ. ಎಲ್ಲ ಫಂಕ್ಷನ್ದು ಅಡ್ಗೆ ಫಸ್ಟ್ ಕ್ಲಾಸ್ ಆಗಿತ್ತು ಅಂತ ಹೇಳ್ಬೋದು. ಮಸ್ತ್ ಆಗಿತ್ತು ಊಟ ಅಂತೂ. ಇವರೇ ನೋಡ್ರಿ ಅಡ್ಗೆ ಮಾಡಿ ಮಾಡಿದ್ದು ಕ್ಯಾಟ್ರಿಂಗ್ದವರು.
ತಾಟ್ ಅಟ್ಟೆ ಕೊಡಾತೀನಿ.
ನೋಡ್ರಿ ನಮ್ಮ ಮನೆದು ಒಳಕಲ್ ಪೂಜೆ ಡೆಕೋರೇಷನ್ ಯಾವ ರೀತಿಯಾಗಿ ಮಾಡೀವಿ ಅಂತ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೋರ್ಸಾಕತ್ತೀನಿ. ಇವೆಲ್ಲ ಗ್ರೀನರಿ ಮ್ಯಾಟ್ ಹಾಕಿದ್ದಕ್ಕೆ ಮಸ್ತ್ ಕಾಣಕತ್ತಿತ್ತು. ಮತ್ತು ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡಿದ್ದಕ್ಕೂ ಮಸ್ತ್ ಕಾಣತ್ತಿತ್ತು. ಇದೆಲ್ಲ ನೋಡ್ರಿ, ಇವು ಸ್ಟಿಕ್ಕರ್ಸ್ ಎಲ್ಲ ನಾವು ನಮ್ಮ ತಮ್ಮನ ಫಸ್ಟ್ ಮದ್ವೆ ಪ್ರಿಪ್ರೇಷನ್ ವ್ಲಾಗ್ ಏನು ಮಾಡಿದ್ದೆಲ್ಲ ಒಂದು ಫಂಕ್ಷನ್ ಅವಾಗೆಲ್ಲ ಪ್ರಿಂಟ್ ಮಾಡಿಸ್ಕೊಂಡ್ ಬಂದಿದ್ದವು. ಸೊ ಈಗೆಲ್ಲ ಯೂಸ್ ಅದು. ಒಂದು ನಡುವ ಲಕ್ಷ್ಮೀ ಮೂರ್ತಿನ ಇಟ್ಟು ಪೂಜೆ ಮಾಡಿದ್ವಿ, ಮರಗಳು ಇಟ್ಟಿವಿ. ಸೊ ಮಸ್ತಾಗಿತ್ತು ನೋಡ್ರಿ. ನೀವು ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತು ಎಲ್ಲ ಡೆಕೋರೇಷನ್ ಅಂತ ಹೇಳಿ.
ಇಲ್ಲಿ ಹೊರಗಡೆ ನೋಡ್ರಿ ಎಲ್ಲರೂ ಹಂದ್ರ ಬುತ್ತಿ ತೊಗೊಂಬಂದಾರ. ಸೊ ಹಂಗಾಗಿ ನಮ್ಮ ಮಮ್ಮಿಗೆ ನಮ್ಮ ತಮ್ಮ ಕೂಡಿಸಿ ಕೊಡಾಕತ್ತಾರ. ಇದು ನಮ್ಮ ಅತ್ತೆಯವ್ರದ್ದು ತೊಗೊಂಬಂದಿದ್ರು ನೋಡ್ರಿ ಊರಿಂದ. ಸೊ ಈಗ ಬುತ್ತಿ ಬಿಚ್ಚಿ ಅವ್ರಿಗೆ ಕೊಡಾಕತ್ತಾರ. ಸಜ್ಕದ್ದು ಹೋಳಿಗೆ ಅದು ಮಾ ಬಾಳೆಹಣ್ಣು ಅದು ತೊಗೊಂಬಂದಿದ್ರು. ಸೊ ಕೊಡಾಕತ್ತಾರ ನೋಡ್ರಿ. ನಮ್ಮ ಕಡೆ ಎಲ್ಲ ಇದೇ ಥರ ಮಾಡ್ತಾರ ಉತ್ತರ ಕರ್ನಾಟಕ ಸ್ಪೆಷಲಿ. ಸೊ ಹಂದ್ರ ಬುತ್ತಿ ಅಂತೇಳಿ ತೊಗೊಂಬರ್ತಾರ. ಹಂದ್ರ ಹಾಕಿಂದ ಸಾಕ್ರಿ ಫುಲ್ ದಿನಾಲು ಎಲ್ಲರೂ ಯಾರ್ಯಾರು ರಿಲೇಟಿವ್ಸ್ ಆಗಿರ್ಬೋದು, ಫ್ಯಾಮ್ಲಿದವರು ಯಾರ್ಯಾರು ಬೇಕಲ್ಲ ಅವರೆಲ್ಲರೂ ಬಂದು ಈ ಥರ ಹಂದ್ರ ಬುತ್ತಿ ತೊಗೊಂಬರ್ತಾರ. ನಮ್ಮ ಅಕ್ಕ ತೊಗೊಂಬಂದಿದ್ದು ಲಕ್ಷ್ಮಿ ಅಕ್ಕ, ಎಲ್ಲರೂ ಸಿಕ್ಕಾಪಟ್ಟೆ ಜನ ತೊಗೊಂಬಂದಿದ್ರು ನೋಡ್ರಿ. ಸೊ ಹಂದ್ರ ಬುತ್ತಿ ಅದೆಲ್ಲ ಬುತ್ತಿ ತಂದು ಕೊಟ್ಟು ಆಯೇರಿ ಕೊಡೋರಿದ್ರೆ ಆಯೇರಿ, ಸೊ ಎಲ್ಲರೂ ಈ ಥರ ಕೊಡ್ತಾರೆ. ಈಗ ಅದೇ ಮಾಡತ್ತಾರ ನೋಡ್ರಿ ಇಲ್ಲಿ.
ಇರ್ಲೇ ಕೊಡಕ ಹಂಗ ಕೊಡು ಕೊಡಕ ಹಂಗೆ ಕೈಯಾಗ ಹಿಡ್ಕೊಂಡು ತೆಗೆದಿಡ್ತಾರ ಹೊಳ್ಳಿ ತೆಗೆದಿಡ್ತಾರ ಕೈಯಾಗ ಹಿಡ್ಕೊಂಡು ಕೊಡು. ಹೌದು, ಇರ್ಲಿ ಬಿಡು, ನಡೀತದ ಮೀ ಪೇಪರ್. ಹೋಗನ್ನದೇ ಬಸ್ ಅದ.
ಊಟ ಮಾಡ್ಲಿಲ್ಲ. ಇಲ್ಲ, ನಮ್ಮ ಮನ್ಯಾಗ ಇವತ್ತು ಬ್ಯಾಳೆ ತರ್ತೀವಿ ನಾವು, ಜಾತ್ರೆ ಅದ ನಮ್ಮ ಮನೆ ದೇವ್ರ. ಹ್ಮ್ ಅದ ಸಂಜಿಕ್ ಹೋಗ್ತಿದ್ದಿದ್ದಿಲ್ಲ ರೇಖಾಕ? ಹಾ, ಸಂಜಿಕ್ ಹೋಗ್ತಿದ್ದಿದ್ದಿಲ್ಲ.
ಇವೆಲ್ಲಾನು ನಾವು ಒಳಕಲ್ ಪೂಜೆ ಮಾಡಿರುವಂಥ ಫೋಟೋಸ್ ನೋಡ್ರಿ. ವಿಡಿಯೋಸ್ ಇಲ್ಲ, ಸೊ ಅದ್ರ ಬದಲಿ ನಾನು ಫೋಟೋಸ್ ಅಟ್ಯಾಚ್ ಮಾಡಾಕತ್ತೀನಿ. ನಾಗಳೇ ಹೇಳ್ದಂಗೆ ನಮ್ಮ ಬ್ಯಾಡ್ ಲಕ್ ವಿಡಿಯೋಸ್ ಇನ್ನೂ ನಮ್ಮ ಕೈಗೆ ಬಂದಿಲ್ಲ. ಸೊ ಹಂಗಾಗಿ ಫೋಟೋಸ್ ಅಷ್ಟೇ ಹಾಕಾಕತ್ತೀನಿ. ಆಮೇಲೆ ಎಲ್ಲ ವಿಡಿಯೋಗ್ರಾಫರ್ ಕೊಟ್ಟಿಂದ ಖಂಡಿತವಾಗ್ಲೂ ನಾ ಇನ್ನೊಮ್ಮೆ ಶೇರ್ ಮಾಡ್ಕೋತೀನಂತ. ವಿಡಿಯೋ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಹನ್ನೊಂದು ಜನ ಮುತ್ತೈದೆಯರು ಕೂತಿದ್ದೀವಿ ನೋಡ್ರಿ. ಸೊ ಎಲ್ಲರೂ ಒಳಕಲ್ ಪೂಜೆ ಮುಗೀತು. ಈಗ ಬಳಿ ಉಟ್ಕೊಳಕತ್ತಾರ ಬಂದವ್ರು ಎಲ್ಲರೂ ಊಟ ಮಾಡಿ ಮಾಡಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ಒಳಕಲ್ ಪೂಜೆ ವ್ಲಾಗ್. ಖಂಡಿತವಾಗ್ಲೂ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ ಸಿಗ್ತೀನಿ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ ಫ್ರೆಂಡ್ಸ್ ಎಲ್ಲರೂ. Thank you for watching. Bye bye.